ನಮಸ್ಕಾರ. ನಮ್ಮೆಲ್ಲರಿಗೂ ಆಂತರಿಕ ಶಾಂತಿ ಬೇಕು ಅಲ್ವಾ? ಆದ್ರೆ ಅದನ್ನ ಕಂಡುಕೊಳ್ಳೋದು ಹೇಗೆ? ಸ್ವಾಮಿ ಚಿದ್ಭವಾನಂದರ ದೈನಂದಿನ ಧ್ಯಾನಗಳಲ್ಲಿ ಇದಕ್ಕೆ ಒಂದು ಅದ್ಭುತವಾದ ಉತ್ತರ ಸಿಗುತ್ತೆ. ಬನ್ನಿ, ಇವತ್ತು ನಿರಾಸೆ ಅನ್ನೋ ಒಂದು ತುಂಬಾನೇ ಆಳವಾದ ಪರಿಕಲ್ಪನೆಯ ಬಗ್ಗೆ ತಿಳಿದುಕೊಳ್ಳೋಣ.
ನಾವಿವತ್ತು ಚರ್ಚೆ ಮಾಡ್ತಿರೋ ವಿಷಯಕ್ಕೆ ಮೂಲ ಯಾವುದು ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂದರ ಈ ಧ್ಯಾನ. ಇದರ ಶೀರ್ಷಿಕೆನೇ ನಿರಾಸೆ. ಇದು ನಮ್ಮ ಮನಸ್ಸಿನಲ್ಲಿರೋ ಗೊಂದಲಗಳಿಗೆ ಒಂದು ತುಂಬಾನೇ ಶಕ್ತಿಯುತವಾದ ಪರಿಹಾರವನ್ನ ತೋರ್ಸ್ಕೊಡುತ್ತೆ.
ಹಾಗಿದ್ರೆ ಬನ್ನಿ, ಒಂದು ಮೂಲ ಪ್ರಶ್ನೆಯಿಂದ ಶುರು ಮಾಡೋಣ. ನಮ್ಮೆಲ್ಲರನ್ನೂ ಸದಾ ಕಾಡೋ ಪ್ರಶ್ನೆ ಇದು ಅಲ್ವಾ? ನಮ್ಮ ಮನಸ್ಸಿನ ನೆಮ್ಮದಿಯನ್ನ, ಶಾಂತಿಯನ್ನ ನಿಜವಾಗಿಯೂ ಹಾಳ್ಮಾಡೋದು ಯಾವುದು? ಈ ಧ್ಯಾನ ನೋಡಿ ನೇರವಾಗಿ ಅದರ ಬೇರ್ಗೆ ಕೈ ಹಾಕತ್ತೆ.
ಈ ಧ್ಯಾನದ ಪ್ರಕಾರ ನಮ್ಮ ಎಲ್ಲ ಗೊಂದಲಗಳಿಗೂ ಮೂಲ ಕಾರಣ ಒಂದೇ ಒಂದು. ಅದೇನ್ ಗೊತ್ತಾ? ಆಸೆ. ಸರಿ, ಹಾಗಾದ್ರೆ ಈ ಆಸೆ ಅನ್ನೋದು ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಮೊದಲು ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಆಸೆ ಅಂದ್ರೆ ಸುಮ್ನೆ ಏನನ್ನೋ ಬೇಕು ಅಂತ ಅಂದ್ಕೊಳ್ಳೋದಷ್ಟೇ ಅಲ್ಲ. ಈ ಧ್ಯಾನ ಹೇಳೋ ಪ್ರಕಾರ ಇದು ನಮ್ಮ ಶಾಂತಿಯನ್ನೇ ಕದಡಿ ನಮ್ಮೊಳಗಿನ ನಿಜವಾದ ಆನಂದವನ್ನೇ ಮುಚ್ಚಿಹಾಕುವ ಒಂದು ದೊಡ್ಡ ಶಕ್ತಿ.
ಇಲ್ಲಿ ನಿಜವಾಗ್ಲೂ ಗಮನಿಸಬೇಕಾದ ವಿಷಯ ಏನಂದ್ರೆ ಈ ಆಸೆಯ ಪರಿಣಾಮಗಳು ಎಷ್ಟು ಆಳವಾಗಿದೆ ಅನ್ನೋದು. ಇದು ಬರೀ ಸಂಕಟವನ್ನಷ್ಟೇ ಕೊಡೋದಲ್ಲ, ನಮ್ಮೊಳಗೆ ಸಹಜವಾಗಿರೋ ಆನಂದವನ್ನೇ ಮರೆಮಾಚಿಬಿಡುತ್ತೆ ನೋಡಿ.
ಸರಿ, ಹಾಗಾದ್ರೆ ಈ ಆಸೆ ಅನ್ನೋ ಸಮಸ್ಯೆಗೆ ಪರಿಹಾರವೇ ಇಲ್ವಾ? ಖಂಡಿತ ಇದೆ. ಈ ಧ್ಯಾನ ನಮಗೆ ನಿರಾಸೆ ಅನ್ನೋ ಒಂದು ತುಂಬಾನೇ ಶಕ್ತಿಯುತವಾದ ದಾರಿಯನ್ನ ತೋರಿಸ್ಕೊಡುತ್ತೆ.
ಇಲ್ಲಿ ನಿರಾಶೆ ಅಂದ್ರೆ ಏನೂ ಬಯಕೆ ಇಲ್ಲದೆ ಸುಮ್ನೆ ಇರೋದಲ್ಲ. ಅದಕ್ಕಿಂತ ಹೆಚ್ಚಾಗಿ ಅದು ನಮ್ಮನ್ನ ದೈವಿಕ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗೋ ಒಂದು ತುಂಬಾನೇ ಆಳವಾದ ಮನಸ್ಥಿತಿ. ನೋಡಿ, ಇಲ್ಲಿ ಎರಡು ದಾರಿಗಳು ನಮ್ಮ ಮುಂದೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಂದು ಆಸೆಯ ದಾರಿ, ಅದು ನಮ್ಮನ್ನ ಸಂಕಟಕ್ಕೆ ತಳ್ಳುತ್ತೆ. ಇನ್ನೊಂದು ನಿರಾಸೆಯ ದಾರಿ, ಇದು ನಮ್ಮನ್ನ ದೈವಿಕತೆಗೆ ಹತ್ರ ಮಾಡುತ್ತೆ. ಕೊನೆಗೆ ಯಾವ ದಾರಿ ಬೇಕು ಅನ್ನೋ ಆಯ್ಕೆ ನಮ್ಗೆ ಬಿಟ್ಟಿದ್ದು.
ಈ ಒಂದು ಅದ್ಭುತವಾದ ಆಲೋಚನೆಯನ್ನ ಮಹಾನ್ ಕವಿ ಮತ್ತು ಸಂತ ತಾಯುಮಾನವರು ತಮ್ಮ ಒಂದು ಪದ್ಯದಲ್ಲಿ ಎಷ್ಟು ಸುಂದರವಾಗಿ ವಿವರಿಸಿದ್ದಾರೆ ಗೊತ್ತಾ?
ಕವಿ ಇಲ್ಲಿ ಒಂದು ತುಂಬಾನೇ ಶಕ್ತಿಯುತವಾದ ರೂಪಕವನ್ನ ಬಳಸ್ತಾರೆ. ಆಸೆ ಅನ್ನೋ ಬಿರುಗಾಳಿಗೆ ಸಿಕ್ಕಿ ಅತ್ತಿತ್ತ ತೂರಾಡೋ ಒಂದು ಹತ್ತಿ ತುಂಡಿಗೆ ನಮ್ಮ ಮನಸ್ಸನ್ನ ಹೋಲಿಸ್ತಾರೆ. ಯೋಚನೆ ಮಾಡಿ, ಎಂಥ ಅದ್ಭುತವಾದ ಕಲ್ಪನೆ ಅಲ್ವಾ ಇದು?
ಆ ಪದ್ಯದ ಕ್ಲೈಮ್ಯಾಕ್ಸ್ ಅಂದ್ರೆ ಪರಾಕಾಷ್ಠೆ ಒಂದು ಪ್ರಶ್ನೆಯಲ್ಲಿ ಅಡಗಿದೆ. ಈ ಪ್ರಶ್ನೆ ಬಯಕೆ ಇಲ್ಲದ ಸ್ಥಿತಿಯನ್ನ ನೇರವಾಗಿ ದೈವಿಕ ಅನುಭವಕ್ಕೆ ಜೋಡಿಸ್ಬಿಡತ್ತೆ. ಇದು ಸುಮ್ಮನೆ ಒಂದು ಫಿಲಸಫಿಕಲ್ ಪ್ರಶ್ನೆ ಅಲ್ಲ, ಇದು ಅನುಭವದಿಂದ ಬಂದ ಮಾತು.
ಹೌದು, ಈ ಇಡೀ ಧ್ಯಾನದ ಸಾರಾಂಶವೇ ಆ ಒಂದು ಶಕ್ತಿಯುತವಾದ ಪ್ರಶ್ನೆಯಲ್ಲಿ ಅಡಗಿದೆ.
ಈ ಒಂದು ಪ್ರಶ್ನೆ ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ. ಇದೇ ಈ ಧ್ಯಾನದ ಸಾರ ಕೂಡ. ನಿರಾಸೆ ಇಲ್ಲದಿದ್ದಿದ್ರೆ ದೇವರುಂಟೇ? ಅಂದ್ರೆ ನಿರಾಸೆ ಇಲ್ಲದೆ ಹೋದ್ರೆ ದೇವರ ಅಸ್ತಿತ್ವವಾದರೂ ಇದೆಯಾ? ಈ ಪ್ರಶ್ನೆ ನಮ್ಮ ಆಂತರಿಕ ಶಾಂತಿಯ ಹುಡುಕಾಟದ ಬಗ್ಗೆ ಇನ್ನಷ್ಟು ಆಳವಾಗಿ ಚಿಂತಿಸುವಂತೆ ಮಾಡುತ್ತೆ. ನಮಸ್ಕಾರ.